ನಮಸ್ಕಾರ ನೈತಿಕ ಪಥ ಕುಟುಂಬ. ನಮಸ್ಕಾರ, ನಮ್ಮ ಭಾರತೀಯ ಇತಿಹಾಸದ ಹೃದಯಕ್ಕೆ ಮತ್ತೊಂದು ಪಯಣಕ್ಕೆ ಸ್ವಾಗತ. ಮಿನುಗುವ ನಕ್ಷತ್ರ. ಇಂದು ನಾವು ಸಿದ್ದಾರ್ಥ ಗೌತಮನ ಅಪರಿಚಿತ ಕಥೆಯನ್ನು ಅನ್ವೇಷಿಸುತ್ತಿದ್ದೇವೆ, ಬುದ್ಧನಾದ ವ್ಯಕ್ತಿ. ಕಪಿಲವಸ್ತುವಿನ ರಾಜ ಜೀವನದಿಂದ ಶಾಕ್ಯ ಕುಲದ ರಹಸ್ಯಗಳವರೆಗೆ ಕ್ರಿ.ಪೂ. 6ನೇ ಶತಮಾನದ ಭಾರತವನ್ನು ತಿಳಿಯೋಣ. ಸಿದ್ದಾರ್ಥ ತನ್ನ ರಾಜ್ಯವನ್ನು ಏಕೆ ತೊರೆದ? ಶಾಕ್ಯರ ಗಣತಂತ್ರ ಹೇಗಿತ್ತು? ಕುಳಿತುಕೊಳ್ಳಿ, ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಒಟ್ಟಿಗೆ ಕಾಲದಾಟ ಮಾಡೋಣ. ಹುಟ್ಟಿದಂದಿನಿಂದ ಪರಿವ್ರಾಜಕತ್ವದವರೆಗೆ. 1. ಅವನ ಕುಲ. 1. ಕ್ರಿಸ್ತ ಪೂರ್ವ 6ನೇ ಶತಮಾನದ ಪೂರ್ವದಲ್ಲಿ ಉತ್ತರ ಭಾರತವೆಲ್ಲವೂ ಒಂದೇ ಸಾಮ್ರಾಜ್ಯವಾಗಿರಲಿಲ್ಲ. 2. ದೇಶವು ಅನೇಕ ಸಣ್ಣ ಮತ್ತು ದೊಡ್ಡ ರಾಜ್ಯಗಳಾಗಿ ಹಂಚಿಹೋಗಿದ್ದಿತು. ಅವುಗಳಲ್ಲಿ ಕೆಲವು ರಾಜಪ್ರಭುತ್ವಕ್ಕೆ ಒಳಪಟ್ಟಿದ್ದರೆ, ಮತ್ತೆ ಕೆಲವು ರಾಜಪ್ರಭುತ್ವೇತರ ವ್ಯವಸ್ಥೆಗೆ ಒಳಪಟ್ಟಿದ್ದವು. 3. 16 ರಾಜ್ಯಗಳು ರಾಜಪ್ರಭುತ್ವಕ್ಕೆ ಒಳಪಟ್ಟಿದ್ದುವು. ಅವುಗಳೆಂದರೆ ಅಂಗ, ಮಾಗಧ, ಕಾಶಿ, ಕೋಸಲ, ವಜಿ, ಮಲ್ಲ, ಚೇದಿ, ವತ್ಸ, ಕುರು, ಪಾಂಚಾಲ, ಮತ್ವ, ಸೌರಸೇನ, ಆಸ್ಕಾಕ, ಆವಂತಿ, ಗಾಂಧಾರ, ಕಾಂಭೋಜ. 4. ರಾಜನಿಗೆ ಒಳಪಡದ ಪ್ರಭುತ್ವಗಳೆಂದರೆ ಕಪಿಲವಸ್ತುವಿನ ಶಾಕ್ಯರು, ಪವ ಮತ್ತು ಕುಶಿನಾರ ಮಲ್ಲರು, ವೈಶಾಲಿಯ ಲಿಚ್ಛವಿಗಳು, ಮಿಥಿಲೆಯ ವಿದೇಹಿಗಳು, ರಾಮಗಾಮದ ಕೊಲಿಯರು, ಅಲ್ಲಕಾಪದ ಬುಲಿಗಳು, ರೇಸಪುಟ್ಟದ ಕಳಂಗರು, ಪಿಪ್ಪಲವನದ ಮೌರ್ಯರು ಮತ್ತು ಸುನ್ಸುಮಾರ ಬೆಟ್ಟದ ಮೇಲೆ ತಮ್ಮ ರಾಜಧಾನಿಯನ್ನು ನಿರ್ಮಿಸಿಕೊಂಡಿದ್ದ ಭಗ್ಗರು. 5. ರಾಜನಿಗೆ ಸೇರಿದ್ದ ರಾಜ್ಯಗಳನ್ನು ಜನಪದ ಎಂದು, ರಾಜಪ್ರಭುತ್ವಕ್ಕೊಳಪಡದ ರಾಜ್ಯಗಳನ್ನು ಸಂಘ ಅಥವಾ ಗಣ ಎಂದು ಕರೆಯಲಾಗುತ್ತಿತ್ತು. 6. ಕಪಿಲವಸ್ತುವಿನ ಶಾಕ್ಯರ ರಾಜ್ಯಾಡಳಿತದ ವ್ಯವಸ್ಥೆಯು ಗಣತಂತ್ರವಾಗಿದ್ದಿತೋ ಅಥವಾ ಸ್ವಲ್ಪ ಜನಾಧಿಪತ್ಯದ ರೂಪದಲ್ಲಿದ್ದಿತೋ ಆಲೆಗಾಕಿ ಎಂಬ ಬಗ್ಗೆ ಹೆಚ್ಚಿನ ವಿಚಾರ ತಿಳಿದಿಲ್ಲ. 7. ಆದಾಗ್ಯೂ ಶಾಕ್ಯರ ಗಣತಂತ್ರದಲ್ಲಿ ಆಡಳಿತ ನಡೆಸುವ ಅನೇಕ ಕುಟುಂಬಗಳಿದ್ದು, ಸರದಿಯ ಪ್ರಕಾರ ರಾಜ್ಯಾಡಳಿತವನ್ನು ನಡೆಸುತ್ತಿದ್ದವು. 8. ಆಡಳಿತ ನಡೆಸುವ ಕುಟುಂಬದ ಪ್ರಮುಖನನ್ನು ರಾಜ ಎಂದು ಕರೆಯಲಾಗುತ್ತಿದ್ದಿತು. 9. ಸಿದ್ದಾರ್ಥ ಗೌತಮನು ಹುಟ್ಟಿದಾಗ ರಾಜನಾಗುವ ಸರದಿ ಶುದ್ಧೋದನನದಾಗಿದ್ದಿತು. 10. ಶಾಕ್ಯರ ರಾಜ್ಯವು ಭಾರತದ ಈಶಾನ್ಯ ಭಾಗದಲ್ಲಿದ್ದಿತು. ಅದೊಂದು ಸ್ವತಂತ್ರ ರಾಜ್ಯವಾಗಿದ್ದಿತು. ಆದರೆ ಕಾಲಾನಂತರ ಕೋಸಲ ದೇಶದ ರಾಜನು ಶಾಕ್ಯರ ಮೇಲೆ ತನ್ನ ಸಾರ್ವಭೌಮತ್ವವನ್ನು ಸ್ಥಾಪಿಸುವಲ್ಲಿ ಯಶಸ್ವಿಯಾಗಿದ್ದನು. 11. ಈ ಸಾರ್ವಭೌಮತ್ವದ ಫಲವಾಗಿ ಶಾಕ್ಯ ದೇಶವು ಕೋಸಲ ರಾಜನ ಒಪ್ಪಿಗೆಯಿಲ್ಲದೆ ಕೆಲವೊಂದು ಪರಮಾಧಿಕಾರಗಳನ್ನು ಚಲಾಯಿಸದಂತಾಗಿತ್ತು. 12. ಅಂದಿನ ಕಾಲದಲ್ಲಿದ್ದ ರಾಜ್ಯಗಳಲ್ಲೆಲ್ಲ ಕೋಸಲವು ಬಲಿಷ್ಠ ಸಾಮ್ರಾಜ್ಯವೆನಿಸಿದ್ದಿತು. ಹಾಗೆಯೇ ಮಗಧ ಸಾಮ್ರಾಜ್ಯವು ಪ್ರಬಲವಾಗಿದ್ದಿತು. ಕೋಸಲ ಸಾಮ್ರಾಜ್ಯದ ಪಸನೇದಿ ಮತ್ತು ಮಗಧ ಸಾಮ್ರಾಜ್ಯದ ಬಿಂಬಸಾರ ಇಬ್ಬರು ಸಿದ್ಧಾರ್ಥ ಗೌತಮನ ಸಮಕಾಲೀನರು. ಇದು ಸಿದ್ಧಾರ್ಥ ಗೌತಮನ ಆರಂಭಿಕ ಜೀವನ ಮತ್ತು ಶಾಕ್ಯ ಕುಲದ ಅದ್ಭುತ ಕಥೆ. ಮಿನುಗುವ ನಕ್ಷತ್ರ. ಶಾಕ್ಯರ ಗಣತಂತ್ರ ಅಥವಾ ಕೋಸಲ ಮತ್ತು ಮಗಧದ ಶಕ್ತಿಯ ಬಗ್ಗೆ ನೀವು ಏನು ಯೋಚಿಸಿದಿರಿ? ಕಾಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ಮಾತುಗಳನ್ನು ಕೇಳಲು ಇಷ್ಟಪಡುತ್ತೇನೆ. ಧ್ವನಿ ಬಲೂನ್. ಈ ಪಯಣ ನಿಮಗೆ ಇಷ್ಟವಾದರೆ ಈ ವಿಡಿಯೋಗೆ ದೊಡ್ಡ ಥಮ್ಸ್ ಅಪ್ ಕೊಡಿ, ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಬಟನ್ ಮತ್ತು ಬೆಲ್ ಐಕಾನ್ ಒತ್ತಲು ಮರೆಯಬೇಡಿ.
ಬೆಲ್ ಕುತೂಹಲಿಯಾಗಿರಿ, ಸಂಪರ್ಕದಲ್ಲಿರಿ ಮತ್ತು ಮುಂದಿನ ಸಲ ತನಕ ನಮಸ್ಕಾರ. ನಮಸ್ಕಾರ.